To SmileTalk Paramedical channel. Friends, ಈಗಾಗಲೇ PUC examinations complete ಆಗಿದೆ. ಸೊ ಅಥವಾ ಈಗಾಗಲೇ ಒಂದಿಷ್ಟು PUC ಮುಗಿಸಿರುವಂಥ ವಿದ್ಯಾರ್ಥಿಗಳು ಫೇಲ್ ಆಗಿದ್ದರು. ಸೊ ಅಂಥ ವಿದ್ಯಾರ್ಥಿಗಳಿಗೆ ಪ್ಯಾರಾಮೆಡಿಕಲ್ ಮಾಡಲಿಕ್ಕೆ ಬರುತ್ತಾ ಅನ್ನೋದ್ರ ಒಂದು ಪ್ರಶ್ನೆ ಇದೆ. ಸೊ ಅದರ ಬಗ್ಗೆ ಡೀಟೇಲ್ಸ್ ಆಗಿ ಮಾಹಿತಿಯನ್ನು ಕೊಡ್ತೇನೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಆರ್ಟ್ಸನ್ನು ಕಂಪ್ಲೀಟ್ ಮಾಡಿದ್ದೀರಿ, ಆಮೇಲೆ ಕಾಮರ್ಸನ್ನು ಕಂಪ್ಲೀಟ್ ಮಾಡಿದ್ದೀರಿ, ಈ ಒಂದು BA complete ಆಗಿದೆ, BCom complete ಆಗಿದೆ, MA complete ಆಗಿದೆ. ಸೊ ಅಂಥ ವಿದ್ಯಾರ್ಥಿಗಳು SSLC base ಮೇಲೆ ಪ್ಯಾರಾಮೆಡಿಕಲನ್ನು ಮಾಡಬಹುದಾ ಅನ್ನೋದರ ಬಗ್ಗೆ ಕ್ಲಾರಿಟಿಯನ್ನು ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸ್ಬೋದು, ಒಂದು ಲೈಕನ್ನು ಕೂಡ ಮಾಡ್ಕೊಳ್ಳಿ. ಜೊತೆಗೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸೊ ನನಗೆ ಸಪೋರ್ಟ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಭಾಳಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂತಂದರೆ, ಗೊತ್ತಿಲ್ಲದೇ ಒಂದು ಆರ್ಟ್ಸನ್ನು ಕಂಪ್ಲೀಟ್ ಮಾಡ್ಕೊಂಡ್ಬಿಡ್ತಾರೆ. ಆರ್ಟ್ಸ್ ಮುಗಿದ ಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಏನಂತಂದರೆ, ನಾವು ಪ್ಯಾರಾಮೆಡಿಕಲ್ ಮಾಡಬೇಕಿತ್ತು ಅಂತ. ಆದರೆ art's ಮತ್ತು commerce ಮೇಲೆ ಬೆಸ್ಟ್ ಕೋರ್ಸ್ಗಳು ಇಲ್ಲದೇ ಇರೋದ ಕಾರಣದಿಂದ ಸೊ ಅವರುಗಳು ಏನು ಯೋಚನೆ ಮಾಡಿಬಿಡ್ತಾರೆ ಅಂತಂದರೆ, ನಾವು ಆರ್ಟ್ಸ್ ಮೇಲೆ ಆಪ್ಷನ್ ಇಲ್ಲ ನಮ್ಗೆ ಅಂತ ತಿಳ್ಕೊಂಡ್ಬಿಡ್ತಾರೆ. ಬಟ್ ಹಾಗಲ್ಲ. ಸೊ ನೀವು ಆರ್ಟ್ಸ್ ಕಂಪ್ಲೀಟ್ ಆಗಿತ್ತು, ಈ ಒಂದು BA ಕೂಡ ಕಂಪ್ಲೀಟ್ ಆಗಿದ್ದರೆ ನೀವುಗಳು ಏನು ಮಾಡ್ಬೋದು ಅಂದರೆ, SSLC ಮೇಲೆ, ಹೌದಾ, SSLC ಮೇಲೆ ನೀವು ಅಡ್ಮಿಷನನ್ನು ಪಡೆದುಕೊಳ್ಬೋದು. ಗೋರ್ಮೆಂಟ್ ಅಪ್ಲಿಕೇಶನ್ಗೆ ಅಪ್ಲಿಕೇಶನನ್ನು ಹಾಕ್ಬೋದು. ಗೋರ್ಮೆಂಟ್ ಕಾಲೇಜಲ್ಲೂ ಕೂಡ ನೀವು ಅಡ್ಮಿಷನನ್ನು ಪಡೆದುಕೊಳ್ಬೋದು. BA ಆಗಿದ್ರೂ ಕೂಡ ಮಾಡ್ಬೋದು, ಅಥವಾ ನೀವು BCom ಆಗಿದ್ರೂ ಕೂಡ ಪ್ಯಾರಾಮೆಡಿಕಲ್ ಕೋರ್ಸನ್ನು ನೀವು ಮಾಡಿಕೊಳ್ಬಹುದು. ಈ ಒಂದು ಯಾರಾದರೂ ವಿದ್ಯಾರ್ಥಿಗಳು PUCಯಲ್ಲಿ ಫೇಲ್ ಆಗಿದ್ದರೆ ಅಂಥ ವಿದ್ಯಾರ್ಥಿಗಳು ಕೂಡ ಏನು ಮಾಡ್ಬೋದು ಅಂದರೆ, SSLC ಮೇಲೆ ನೀವು ಸೀಟನ್ನು ಪಡ್ಕೊಳ್ಬೋದು. SSLC ಮೇಲೆ ಅಪ್ಲಿಕೇಶನ್ ಹಾಕಿ ಗೌರ್ಮೆಂಟ್ ಕಾಲೇಜುಗಳಲ್ಲಿ ಅಡ್ಮಿಷನನ್ನು ಕೂಡ ಪಡ್ಕೊಳ್ಬೋದು. ಈ ರೀತಿಯಾದಂಥ ಒಂದು ರೂಲ್ಸನ್ನು ಕೂಡ ಏನು ಮಾಡಿದ್ದಾರೆ ಅಂತಂದರೆ, ಈಗ ಫೇಲ್ ಆಗಿರುವಂಥ ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಸೊ ಕಂಪ್ಲೀಟ್ ಆದಮೇಲೆ ಮಾಡೋಂಥ ಎಕ್ಸೆಪ್ಟೇಷನ್ ಮಾಡಿರ್ತಾರೆ. ಬಟ್ ಇಲ್ಲ, ನೀವು ಈ ಒಂದು ಕೂಡ ಫೇಲ್ ಆಗಿದ್ರು ಕೂಡ ನೀವು SSLC base ಮೇಲೆ ಕೂಡ ನೀವು ಏನು ಮಾಡ್ಬೋದು, ಪ್ಯಾರಾಮೆಡಿಕಲನ್ನು ಕಂಪ್ಲೀಟ್ ಮಾಡ್ಕೊಳ್ಬೋದು. ಸೊ ಯಾವೆಲ್ಲ ಕೋರ್ಸ್ ನೀವು ಮಾಡ್ಕೊಳ್ಬೋದು SSLC ಮೇಲೆ ಅಂತಂದರೆ, DMA, ಅದು OT, lab, dialysis ಮತ್ತು X-ray technology, ophthalmic technology, radiology ಮತ್ತು ಎಕ್ಸ್ರೇ ಟೆಕ್ನಾಲಜಿ, ಈ ಒಂದು ಕೋರ್ಸ್ಗಳು ಬೆಸ್ಟ್ ಇರೋದ್ರಿಂದ ಇವುಗಳನ್ನು ನೀವು ಪಡ್ಕೊಳ್ಬೋದು SSLC base ಮೇಲೆ.
मेरा ये चैनल सब्सक्राइब करें और मेरे हर अपडेट आपको मिले, इसके लिए बेल आइकन जरूर दबाइएगा।